ಎಲ್ರಿಗೂ ನಮಸ್ಕಾರ. ಇವತ್ತು ಪಾಪ್‌ಕಾರ್ನ್ ಮಾಡೋದು ನೋಡೋಣ. ಪಾಪ್‌ಕಾರ್ನ್ ನಿಮ್ಗೆ ಗೊತ್ತಿರೋದು. ಪಾಪ್‌ಕಾರ್ನ್ ಇದು ನಾನು ಡ್ರೈ ಸಿಗ್ತದೆ ಶಾಪಲ್ಲಿ, ಅದನ್ನು ತೊಗೊಂಡಿರೋದು. ಫ್ರೆಶ್ ಆಗಿರೋದೇ ಯೂಸ್ ಮಾಡಿ ಆದಷ್ಟು, ಇಲ್ಲದಿದ್ದರೆ ಸರಿ ಬರೋದಿಲ್ಲ. ಇದನ್ನು ನಾನು ಒಂದು ಟೀ ಕಪ್ಪಿಂದ ಹಾಫ್ ಕಪ್ ತೊಗೊಂಡಿದ್ದೇನೆ. ನಾನು ಸುಮಾರು ಒಂದು 2-3 ಫ್ಲೇವರ್ ಮಾಡಿ ತೋರಿಸ್ತೇನೆ, ಆಯಿತಾ? ಪ್ಲೇನ್ ಒಂದು ಮಸಾಲ ಹೇಗೆ ಅಂತ ಹಾಗೆ. ಸೊ ನಾನು ಪ್ರತಿ ಸತಿ ಒಂದು ಹಾಫ್ ಹಾಫ್ ಟೀ ಕಪ್ ತೊಗೊಂಡಿದ್ದೇನೆ. ಇದಕ್ಕೆ ಸ್ಪೆಷಲಿ ದಪ್ಪ ತಳದ್ದು ಪಾತ್ರೆ ಆಗಬೇಕು. ದಪ್ಪ ತಳ ಪಾತ್ರೆ ಅಂದರೆ ನೀವು ಕುಕ್ಕರ್ ತೊಗೊಂಡ್ರೆ ಅಡ್ಡಿ ಇಲ್ಲ, ಕುಕ್ಕರ್ ತುಂಬ ಬೆಸ್ಟ್. ಸೊ ನಾನು ಇನ್ನೊಂದು ದಪ್ಪ ತಳದ ಪಾತ್ರೆ ತೊಗೊಳ್ತಾ ಇದ್ದೇನೆ ಇವಾಗ. ದಪ್ಪ ತಳದ ಪಾತ್ರೆ ಇದೆ, ಅದಕ್ಕೆ ನಾನು ಒಂದು ಸುಮಾರು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತೇನೆ. ಇದರಲ್ಲಿ ಏನು ಅಂದರೆ, ಈ ಪ್ರತಿಯೊಂದು ಕಾಳು, ಕಾರ್ನ್ ಕಾಳು ಅದರಲ್ಲಿ ಮುಳುಗಬೇಕು, ಅಂದರೆ ಕೋಟಾಗಬೇಕು, ಅಂದರೆ ಮಾತ್ರ ಕರೆಕ್ಟಾಗಿ ಬರ್ತದೆ. ಇಲ್ಲದೆ ಹೋದರೂ ಬರ್ತದೆ, ತೊಂದರೆ ಇಲ್ಲ, ಸ್ವಲ್ಪ ಕಮ್ಮಿ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಹಾಕಲಿಕ್ಕೆ. ಬಿಸಿ ಆಗಿದೆ. ಅದೊಮ್ಮೆ ಸಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವಾಗ ನಾನು ನನಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಲೈಟಾಗಿ ಉದುರಿಸ್ಕೋತೇನೆ. ನೋಡಿ, ಶುರು ಆಯ್ತಲ್ಲ, ಇವಾಗ ನಾನು ಕ್ಲೋಸ್ ಮಾಡ್ತೇನೆ. ಒಂದು 3 ಮಿನಿಟ್ಸಲ್ಲೆಲ್ಲ ಆಗೋಗ್ತದೆ ಇದು. ಎಲ್ಲದು ಸೌಂಡ್ ಚಟಪಟ ಸೌಂಡ್ ಕಡಿಮೆ ಆಗೋವರೆಗೂ ಮೀಡಿಯಮ್ ಫ್ಲೇಮ್ದಲ್ಲೇ ಇಡಬೇಕು. ಇವಾಗ ಸೌಂಡ್ ಕಡಿಮೆ ಆಗ್ತಾ ಬರ್ತಾ ಇದೆ. ಇನ್ನೊಂದು ಲಾಸ್ಟಿಗೆ ಒಂದು ರೌಂಡ್ ಇದು ಕೊಟ್ಟು ಆಫ್ ಮಾಡ್ತೇನೆ. ಈ ಗ್ಯಾಸ್ ಆಫ್ ಮಾಡಿದೆ, ಜಸ್ಟ್ ಇನ್ನೊಂದು ರೌಂಡ್ ಇದು ಮಾಡ್ತೇನೆ. ಇನ್ ಕೇಸ್ ಏನಾದರೂ ತಳದಲ್ಲಿ ಯಾವುದಾದ್ರೂ ಕಾಳುಗಳು ಉಳಿದಿದ್ರೆ ಆಗಲಿ, ಸ್ವಲ್ಪ ಉಳಿಬಹುದು. ಈಗ ನೋಡುವ, ಔಚ್, ಈ ಥರ ಆಗ್ತದೆ. ಇದು ಜಸ್ಟ್ ಸಿಂಪಲ್ ಪ್ಲೇನ್ ಪಾಪ್‌ಕಾರ್ನ್. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಮಾತ್ರ ಹಾಕಿದ್ದು, ಎಣ್ಣೆ ಮತ್ತು ಉಪ್ಪು ಮಾತ್ರ ಹಾಕಿದ್ದು.
ಎಷ್ಟು ಚೆನ್ನಾಗಾಗಿದೆ ನೋಡಿ. ಈಗ ನೆಕ್ಸ್ಟ್ ಇನ್ನೊಂದು ಮೆಥಡ್ ತೋರಿಸ್ತೇನೆ. ಮಸಾಲ ನೋಡಿ, ಕೆಳಗಡೆದು ಸ್ವಲ್ಪ ಉಳಿದಿದೆ, ಒಂದು 2-3 ಪೀಸ್ ನೋಡಿ. ಇಷ್ಟು ಸ್ವಲ್ಪ ಬೆಂದಿಲ್ಲ, ತೊಂದರೆ ಇಲ್ಲ. ಇಲ್ಲದಿದ್ದರೆ ಹೊತ್ತು ಚಾನ್ಸಸ್ ಇರ್ತದೆ, ಹಾಗಾಗಿ ನಾನು ಅಷ್ಟಕ್ಕೆ ತೆಗೆದಿದ್ದು. ಈಗ ನೆಕ್ಸ್ಟ್ ಸ್ವಲ್ಪ ಮಸಾಲೆ ಬೇಕನ್ನೋರು, ತುಂಬ ಖಾರ ಖಾರ ಏನಾದರೂ ಬೇಕು ಅನ್ನೋರಿಗೆ ಬೇರೆ ಸ್ವಲ್ಪ ಮೆಥಡ್ ತೋರಿಸ್ತೇನೆ. ಈಗ ನೆಕ್ಸ್ಟ್ ನಾನು ಕುಕ್ಕರಲ್ಲಿ ಮಾಡೋದು ತೋರಿಸ್ತೇನೆ. ಯಾಕಂದರೆ ದಪ್ಪ ತಳ ಅಂದರೆ ಎಲ್ಲರ ಹತ್ರನೂ ಇರದೇ ಇರ್ಬೋದು, ಕುಕ್ಕರ್ ಅಂತೂ ಶೋರ್ ಇದ್ದೇ ಇರ್ತದೆ. ಸೊ ಕುಕ್ಕರ್ದು ಡೆಫಿನೆಟ್ಲಿ ಬಾಟಮ್ ತುಂಬ ಹೆವಿ ಇರ್ತದೆ. ಸೊ ಏನಂದರೆ ಇದಕ್ಕೆ ನಾನು ಮರೀದೆ ಗ್ಯಾಸ್ಕೆಟ್ ತೆಗಿಬೇಕು, ಇದ್ರದ್ದು ಗ್ಯಾಸ್ಕೆಟ್ ಯೂಸ್ ಮಾಡಲಿಕ್ಕಿಲ್ಲ, ಮತ್ತು ವಿಸಲ್ ಯೂಸ್ ಮಾಡಲಿಕ್ಕಿಲ್ಲ, ಪ್ಲೇನ್ ಹಾಗೆ, ಆಯಿತಾ. ಸೊ ನಾನಿವಾಗ 2 ಟೇಬಲ್ ಸ್ಪೂನ್ ಎಣ್ಣೆ, 1 ತುಂಡು ಬಟರ್ ಹಾಕ್ಕೊಂಡಿದ್ದೇನೆ. ಈಗ ಬಿಸಿ ಮಾಡಲಿಕ್ಕೆ ಇದರಲ್ಲಿ ನಾನು ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಾಯಿದ್ದೇನೆ, ಕೆಂಪು ಖಾರದ ಪುಡಿ. ಇಲ್ಲ ನೀವು ಅದಕ್ಕೆ ಯಾವುದಾದ್ರೂ ಸಾಂಬಾರು ಹುಡಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರ್ತದೆ. ಸ್ವಲ್ಪ ಇದು ಆಗಲಿ, ಇದು ಬೆಣ್ಣೆ ಕರಗಲಿ. ಮೀಡಿಯಮ್ ಫ್ಲೇಮ್ದಲ್ಲೇ ಇಡಿ, ಹೈ ಫ್ಲೇಮ್ ಬೇಡ. ಬೆಣ್ಣೆದು ಪರಿಮಳ ಚೇಂಜ್ ಆಗ್ತದೆ, ಅದು ಹೊತ್ತದ ಆ ಥರ ಆದರೆ. ಬೆಣ್ಣೆ ಆಲ್ಮೋಸ್ಟ್ ಕರಗಿದೆ. ಇವಾಗ ನಾನು ಅಗೇನ್ ಸೇಮ್ ಒಂದು ಅರ್ಧ ಟೀ ಕಪ್ ತೊಗೊಂಡಿದ್ದೇನೆ, ಅರ್ಧ ಟೀ ಕಪ್. ನಾನು ಇವಾಗಲೇ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತೇನೆ. ತುಂಬ ಚಪ್ಪೆ ಆದರೆ ಸರಿ ಆಗೋದಿಲ್ಲ, ಹಾಗೆ ಸ್ವಲ್ಪ ಆಲ್ಮೋಸ್ಟ್ ಹಾಫ್ ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೇನೆ. ಅದು ಸ್ವಲ್ಪ ಚಿಟಿಪಿಟಿ ಅನ್ಲಿಕ್ಕೆ ಸ್ಟಾರ್ಟ್ ಆಗುವಾಗ ನಾನು ಚಿಲ್ಲಿ ಪೌಡ್ರ್ ಹಾಕೋದು, ಇಲ್ಲದಿದ್ದರೆ ಘಾಟು ಹೇಳ್ತದೆ. ಹಾಗೆ ಸ್ವಲ್ಪ ಚಿಟಿಪಿಟಿ ಸ್ಟಾರ್ಟ್ ಆದಮೇಲೆ ಹಾಕೋದು, ಮುಂಚೆ ಹಾಕಲಿಕ್ಕಿಲ್ಲ. ಇನ್ನೊಂದು ಚೂರು ಕಾಳು ಹಾಕ್ತೇನೆ, ಹಿಡಿತದೆ ಹೇಗಿದ್ರೆ, ಯಾಕಂದರೆ ಅದು ಸ್ವಲ್ಪ ಬೆಣ್ಣೆ ಹಾಕಿರೋದ್ರಿಂದ ಸ್ಪೇಸ್ ಉಂಟು. ಹಾಗೆ ಇವಾಗ ಸ್ವಲ್ಪ ಚಿಟಿಪಿಟಿ ಸ್ಟಾರ್ಟ್ ಆಯ್ತಲ್ಲ, ವಿಸಲಿಲ್ಲ, ಗ್ಯಾಸ್ಕೆಟ್ ಇಲ್ಲ, ಮರಿಬೇಡಿ.
ಸೊ ಇವಾಗ ಪಾಪ್‌ಕಾರ್ನ್ ಸ್ಟಾರ್ಟ್ ಆಗಿದೆ. ತೋರಿಸ್ಲಿಕ್ಕಾಗಲ್ಲ, ತುಂಬ ಸಿಡಿತದೆ. ಸೊ ಹಾಗಾಗಿ ಮುಗಿದ ಮೇಲೆ ತೋರಿಸ್ತದು. ಸೊ ಇವಾಗ ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿದ್ರೆ ಈ ಥರ ಬಂದಿದೆ ಪರ್ಫೆಕ್ಟ್ ಪಾಪ್‌ಕಾರ್ನ್. ಮನೇಲಿ ಆರಾಮಾಗಿ ಅದು ನಾನಿದೊಂದು 44 ರುಪೀಸಿದ್ದು, ಎಷ್ಟು ಗ್ರಾಮ್ ಇದೆ ಗೊತ್ತಿಲ್ಲ ನನಗೆ, 200 ಗ್ರಾಮ್ ಇದೆ ಆಯಿತಾ. ಸುಮಾರಾಗಿ ಒಂದು ಆರಾಮಾಗಿ 8 ಜನ ತಿನ್ನುವಷ್ಟು ಆಗ್ತದೆ ಇದರಲ್ಲಿ ಆಯಿತಾ. ಸೊ ನಾನಿವಾಗ ಯೆಲ್ಲೋ ಕಲರ್ ಪಾಪ್‌ಕಾರ್ನ್ ಮಾಡೋದು ತೋರಿಸ್ತೇನೆ. ಸೇಮ್ ಇನ್ನಿಷ್ಟು ಉಳಿದಿದೆ. ಸೊ ಅದನ್ನು ಹಾಕಿ ನಾನು ಯೆಲ್ಲೋ ಕಲರ್ ಅಂದರೆ ಅರಿಶಿನ ಹುಡಿ ಹಾಕ್ಲಿಕ್ಕೆ ಅಷ್ಟೇ, ಬೇರೆ ಏನೂ ಇಲ್ಲ, ಸಿಂಪಲ್. ಒಂದು ಪ್ಲೇನ್, ಒಂದು ಚಿಲ್ಲಿ ಪೌಡ್ರ್ ಹಾಕಿರೋದು, ಇನ್ನೊಂದು ಇದು ಹಾಕಿರೋದು. ಇದೇ ರೀತಿ ನೀವು ಅದಕ್ಕೆ ಬೆಣ್ಣೆ, ಬರೀ ಬೆಣ್ಣೆಯಲ್ಲಿ ಮಾಡ್ಕೋಬೋದು, ಈವನ್ ಕ್ಯಾರಮಲ್ ಕೂಡ ಮಾಡ್ಬೋದು. ಬಟ್ ನಾನು ಕ್ಯಾರಮಲ್ ಎಲ್ಲ ಮಾಡಿ ತೋರಿಸ್ತಿಲ್ಲ ಇದರಲ್ಲಿ. ಈಗ ಯೆಲ್ಲೋ ಕಲರ್ದು ಅಂದರೆ ಅರಿಶಿನ ಹುಡಿ ಹಾಕಿ ಮಾಡೋದು. ಸೊ ಅಗೇನ್ ನಾನು ಮತ್ತೆ 2 ಟೇಬಲ್ ಸ್ಪೂನ್ ಎಣ್ಣೆ ತಗೋತೇನೆ. ಎಣ್ಣೆ ಬಿಸಿ ಆಗಲಿ. ಈಗ ಉಳಿದಿರೋದು ಕಾಲು ಟೀ ಕಪ್ಪಷ್ಟು ಉಳಿದಿರೋದು ಇದು ಕಾರ್ನ. ಸೊ ಅದನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಆ್ಯಸ್ ಯೂಶ್ವಲ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ಎಣ್ಣೆ ಬಿಸಿ ಆದಮೇಲೆ ಹಾಕಿ, ಮುಂಚೆನೇ ಹಾಕಲಿಕ್ಕಿಲ್ಲ. ಸ್ವಲ್ಪ ಅರಿಶಿನದ ಹುಡಿ ಹಾಕ್ತೇನೆ. ಇಲ್ಲಿದ್ರೆ ಅದು ಏನಂತೀರ ನೀವು, ಬೆಂಕಿ ಈಕ್ವಲ್ ಆಗಿ ತಾಗಬೇಕಲ್ಲ ಎಲ್ಲ ಕಾರ್ನಿಗೂ, ಹಾಗೆ ಅದು ಕಳಗಡಿಸ್ಲಿಕ್ಕೆ ಆಯಿತಾ. ಒಂದು 2 ಮಿನಿಟ್ಸ್ ತಗೋತದೆ ಇದು.
ಸೊ ಇವಾಗ ಮುಗಿತಾ ಬಂದಿದೆ, ಅಂದರೆ ಸೌಂಡ್ ಕಮ್ಮಿ ಆಗ್ತದೆ ಪಾಪ್ ಆಗೋದು. ಸೊ ಅಲ್ಲಿಗೆ ನಿಮಗೆ ಗೊತ್ತಾಗ್ತದೆ ಓ ಮುಗಿತಾ ಬಂದಿದೆ ಅಂತೇಳಿ. ಸೊ ಆಫ್ ಮಾಡ್ತೇನೆ ಇವಾಗ. ವೆರೈಟೀಸ್ ಆಫ್ ಪಾಪ್‌ಕಾರ್ನ್ ರೆಡಿಯಾಗಿದೆ. ಇದು ಪ್ಲೇನ್ ವಿತ್ ಜಸ್ಟ್ ಉಪ್ಪು ಮಾತ್ರ. ಇದು ಅರಿಶಿನದ ಹುಡಿ ಹಾಕಿರೋದು ಫ್ಲೇವರ್ ತುಂಬ ಚೆನ್ನಾಗಿರ್ತದೆ ಮಾತ್ರ. ಆಮೇಲೆ ಇದು ಒಂದು ಖಾರದ್ದು ಸ್ಪೈಸಿ ಕೆಂಪು ಖಾರದ ಪುಡಿ ಹಾಕಿರೋದು. ಸೊ ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೋಬೋದು. ಇದು ಗೊತ್ತಿರೋಂಥದ್ದು ಆಲ್ಮೋಸ್ಟ್, ಗೊತ್ತಿಲ್ಲದವರು ಒಂದು ಟ್ರೈ ಮಾಡಿ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ ದಯವಿಟ್ಟು. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನೂ ಆಗಿರದೆ ಹೋದರೆ ಒಂದು ಲೈಕ್ ಶೇರ್ ಕೊಡೋದು ಮರಿಬೇಡಿ. Thank you.